ಆವಣಿ ಜಾತ್ರೆ ಶಿಡ್ಲಘಟ್ಟ ತಾಲ್ಲೂಕಿನ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ರವರಿಂದ ಭಕ್ತರಿಗೆ ಅನ್ನಸಂತರ್ಪಣೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲ್ಲೂಕಿನ ಆವಣಿ ಕ್ಷೇತ್ರದಲ್ಲಿರುವ ಪುರಾಣ ಪ್ರಸಿದ್ಧ ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವವು ಅಪಾರ ಭಕ್ತಿಭಾವ ಮತ್ತು ವೈಭವದಿಂದ ಅದ್ಧೂರಿಯಾಗಿ ನೆರವೇರಿತು. ರಥೋತ್ಸವದ ಅಂಗವಾಗಿ ದೇವರ ದರ್ಶನಕ್ಕೆ ಸುತ್ತಮುತ್ತಲಿನ ಜಿಲ್ಲೆಗಳು ಹಾಗೂ ನೆರೆಯ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ಧನ್ಯತೆ ಪಡೆದುಕೊಂಡರು. ರಾಮಲಿಂಗೇಶ್ವರ ದೇವಾಲಯದಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದರು. ಜಾತ್ರೆ ಹಾಗೂ ರಥೋತ್ಸವಕ್ಕೆ ಆಗಮಿಸಿದ ಭಕ್ತಾದಿಗಳಿಗಾಗಿ ಸುವ್ಯವಸ್ಥಿತ ಅನ್ನಸಂತರ್ಪಣೆ ವ್ಯವಸ್ಥೆ ವಿಶೇಷ ಗಮನ ಸೆಳೆಯಿತು. ಮೀನಾಕ್ಷಿ ಫೌಂಡೇಶನ್ನ ಅಧ್ಯಕ್ಷ ಶಿಡ್ಲಘಟ್ಟದ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಅವರು ತಮ್ಮ ಕುಟುಂಬದೊಂದಿಗೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವದಲ್ಲಿ ಭಾಗವಹಿಸಿ ಪುನೀತರಾದರು. ಇನ್ನು ದೇವಾಲಯದ ಆವರಣದಲ್ಲಿ ಲಕ್ಷಾಂತರ ಭಕ್ತರಿಗೆ ಅನ್ನಸಂತರ್ಪಣೆ ವ್ಯವಸ್ಥೆ ಮಾಡುವ ಮೂಲಕ ಮಾನವೀಯ ಸೇವೆಗೆ ವಿಶಿಷ್ಟ ಮೆರುಗು ತಂದರು. ಅನ್ನಸಂತರ್ಪಣೆ ಕಾರ್ಯಕ್ರಮಕ್ಕೆ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಚಾಲನೆ ನೀಡಿದರು. ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಅನ್ನದಾನ ಸೇವೆ ನಡೆಸಿಕೊಂಡು ಬರುತ್ತಿರುವುದನ್ನು ಸ್ಮರಿಸಿದ ನರಸಿಂಹಮೂರ್ತಿ ಅವರು, ಆರಂಭದ ದಿನಗಳಲ್ಲಿ ಸಾವಿರಾರು ಮಂದಿಗೆ ಅನ್ನಸಂತರ್ಪಣೆ ಮಾಡುತ್ತಿದ್ದೆವು. ಇಂದು ದೇವರ ಕೃಪೆಯಿಂದ ಲಕ್ಷಾಂತರ ಭಕ್ತರಿಗೆ ಅನ್ನಸೇವೆಯನ್ನು ಹಂತ ಹಂತವಾಗಿ ವಿಸ್ತರಿಸಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಈ ಪವಿತ್ರ ಕ್ಷೇತ್ರದಲ್ಲಿ ಅನ್ನಸಂತರ್ಪಣೆ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ದೊರೆಯುತ್ತದೆ. ಅನ್ನದಾನದಲ್ಲಿ ಮಾಡುವುದರಲ್ಲಿ ಇರುವ ತೃಪ್ತಿ ಬೇರೆ ಯಾವುದಲ್ಲೂ ಸಿಗುವುದಿಲ್ಲ ಎಂದು ತಮ್ಮ ಭಾವನೆಗಳನ್ನು ಹಂಚಿಕೊಂಡರು. ಮುಂದಿನ ದಿನಗಳಲ್ಲಿ ಶಿಕ್ಷಣ ಸೇರಿದಂತೆ ಆರೋಗ್ಯ ಇನ್ನಿತರ ಸಾಮಾಜಿಕ ಕ್ಷೇತ್ರಗಳಲ್ಲಿಯೂ ಸೇವೆ ಮುಂದುವರಿಸುವ ಉದ್ದೇಶವಿದೆ ಎಂದರು. ರಥೋತ್ಸವದ ವೇಳೆ ಇನ್ನೊಂದು ವಿಶೇಷ ಘಟನೆಗೂ ಸಾಕ್ಷಿಯಾಯಿತು. ನರಸಿಂಹಮೂರ್ತಿ ಅಭಿಮಾನಿಗಳು ತಮ್ಮ ಅಭಿಮಾನ ಹಾಗೂ ಆಶಯವನ್ನು ವಿಭಿನ್ನವಾಗಿ ವ್ಯಕ್ತಪಡಿಸಿದರು. ಅವರು ಬಾಳೆಹಣ್ಣಿನ ಮೇಲೆ ಮುಂದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಬರೆದು ಅದನ್ನು ಭಕ್ತಿಭಾವದಿಂದ ರಥದ ಕಳಶಕ್ಕೆ ಎಸೆದಿದ್ದರು. ಈ ದೃಶ್ಯವನ್ನು ಕಂಡ ಭಕ್ತರು ಹಾಗೂ ಸಾರ್ವಜನಿಕರು ಕುತೂಹಲದಿಂದ ಗಮನಿಸಿ ಅಭಿಮಾನಿಗಳ ಈ ಅನನ್ಯ ಅಭಿವ್ಯಕ್ತಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಭಕ್ತಿಭಾವದೊಂದಿಗೆ ಸಾಮಾಜಿಕ ಸೇವೆ ಮತ್ತು ಸಾರ್ವಜನಿಕ ಬದುಕಿನ ಮೇಲಿನ ನಿರೀಕ್ಷೆಯನ್ನು ಒಟ್ಟುಗೂಡಿಸಿದ ಈ ಘಟನೆ ರಥೋತ್ಸವದ ಸಂಭ್ರಮಕ್ಕೆ ಇನ್ನಷ್ಟು ವಿಶೇಷತೆ ನೀಡಿತು. ಇದರಿಂದ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಅವರ ಮೇಲಿನ ಜನರ ವಿಶ್ವಾಸ ಮತ್ತು ಅಭಿಮಾನ ಸ್ಪಷ್ಟವಾಗಿ ವ್ಯಕ್ತವಾಯಿತು. ಅನ್ನಸಂತರ್ಪಣೆ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ ಮುಳಬಾಗಿಲು ತಹಸೀಲ್ದಾರರು ಹಾಗೂ ತಾಲ್ಲೂಕು ಆಡಳಿತದ ಸಿಬ್ಬಂದಿಗೆ ಅವರು ಕೃತಜ್ಞತೆ ಸಲ್ಲಿಸಿದರು. ಸುವ್ಯವಸ್ಥಿತ ಅನ್ನಸಂತರ್ಪಣೆ, ಭಕ್ತರ ಶಿಸ್ತುಬದ್ಧ ಭಾಗವಹಿಸುವಿಕೆ ಮತ್ತು ಭಕ್ತಿಭಾವದಿಂದ ಕೂಡಿದ ವಾತಾವರಣದಿಂದ ಈ ವರ್ಷದ ಆವಣಿ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವವು ವಿಶೇಷವಾಗಿ ಗಮನ ಸೆಳೆದಿತು. ಈ ಸಂದರ್ಭದಲ್ಲಿ ಮೀನಾಕ್ಷಿ ಫೌಂಡೇಶನ್ನ ಮಂಜುಳಾ, ದ್ಯಾವಪ್ಪ, ನಿರಂಜನ್, ಕೃಷ್ಣ, ಹರಿಕೃಷ್ಣ, ಕೋಲಾರ ಯಾದವ ಜಿಲ್ಲಾಧ್ಯಕ್ಷ ಕೊಂಡರಾಜನಹಳ್ಳಿ ಶ್ರೀನಿವಾಸ್, ಯಶವಂತ್, ಚಿಂತಾಮಣಿ ಯಾದವ ಸಂಘದ ಅಧ್ಯಕ್ಷ ಅಶ್ವತಪ್ಪ, ಪೂಜಾರಾಮನಹಳ್ಳಿ ರಮೇಶ್, ಶಿಡ್ಲಘಟ್ಟದ ಕುರಬರಪೇಟೆ ವೆಂಕಟೇಶ್, ರಮೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಸಾವಿರಾರು ಭಕ್ತಾದಿಗಳು ಹಾಜರಿದ್ದು ಕಾರ್ಯಕ್ರಮದ ಯಶಸ್ಸಿಗೆ ಸಾಕ್ಷಿಯಾದರು. ಸಮಯ ಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ನಾನು ಹುಟ್ಟಿದಾಗಿಂದ, ನನಗೆ ತಿಳುವಳಿಕೆ ಬಂದಾಗಿಂದ ನಮ್ಮ ತಂದೆಯವರ ಸೇವೆಗಳನ್ನು ನಾನು ಕಂಡು ನೋಡ್ತಾ ಬಂದಿದ್ದೀನಿ. ಆ ಒಂದು ಭಕ್ತರಿಗೆ ನಾವು ಅನ್ನ ಕೊಟ್ಟಾಗ ಆಗೋ ತೃಪ್ತಿ ಎಷ್ಟು ಕೋಟಿ ಹಣ ಮಾಡಿದ್ರು, ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಸಿಗೋಲ್ಲ ನಮಗೆ. ಹಾಗೆ ನಮ್ಮ ತಂದೆ ಈ ಸಂಕಲ್ಪವನ್ನು ನಾನು ಸಹ ನಡ್ಸ್ಕೊಂಡು ಹೋಗ್ಬೇಕಂತ ಹಾರೈಸ್ತಿದ್ದೀನಿ. ಧನ್ಯವಾದಗಳು.
ಕಾರ್ಯಕ್ರಮ ಬಗ್ಗೆ ಏನು ಸರ್?
ನಾಡಿನ ಸಮಸ್ತ ಜನತೆಗೆ ಮತ್ತು ದೇಶದ ಎಲ್ಲ ಜನರಿಗೂ ಒಳ್ಳೆಯದಾಗಲಿ. ಮತ್ತು ನಮ್ಮ ರೈತರೇ ನಮಗೆ ಬೆನ್ನೆಲುಬು. ಆ ರೈತರಿಗೆ ಎಲ್ಲರಿಗೂ ಸಹ ಇಷ್ಟು ಧಾನ್ಯವನ್ನು ನಮಗೆ ಬೆಳೆದು ಇಲ್ಲಿ ಕಳಿಸಿದ್ದಾರೆ, ಅವರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿ ನಾವು ಆವಣಿ ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದೀವಿ ಆವಣಿ ಕ್ಷೇತ್ರದಲ್ಲಿ. ಇದು ಹದಿನೈದನೇ ವರ್ಷ. ನಾವು ಫಸ್ಟ್ ವರ್ಷ ಸ್ಟಾರ್ಟ್ ಮಾಡಿದ್ದು ಒಂದು ಸಾವಿರ ಜನಕ್ಕೆ, ಈಗ ಲಕ್ಷಾಂತರ ಜನಗಳಿಗೆ ಅನ್ನ ಸಂತರ್ಪಣೆಯಲ್ಲಿ ನಡೆಸ್ತಾ ಇದ್ದೀವಿ. ತುಂಬ ಬಡ ಜನಗಳು ಇಲ್ಲಿಂದ ಬರ್ತಾರೆ. ಇಲ್ಲಿಗೆ ಹೋಟೆಲ್ ವ್ಯವಸ್ಥೆ ಇರೋದಿಲ್ಲ, ಮತ್ತು ನೀರಿನ ವ್ಯವಸ್ಥೆ ಇರೋದಿಲ್ಲ. ಈ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಎಲ್ಲ ಅನುಕೂಲ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಆದ್ರೆ ಈ ಇಲ್ಲಿ ಹೋಗುವಂತ ಜನರು ಕೂಡ ಶಿಡ್ಲಘಟ್ಟದವರು ಇಲ್ಲಿ ಅನುಕೂಲ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರು. ಇಲ್ಲಿ ಜನ ಆ, ಯಾವ ಸಂಕಲ್ಪ ಹೊತ್ತು ನೀವು ಶಿಡ್ಲಘಟ್ಟ ತಾಲೂಕಿನವರಾಗಿದ್ರು ಕೂಡ ಈ ಭಾಗದಲ್ಲಿ ಒಂದು ಅನುಸಂತರ್ಪಣೆ ಮಾಡ್ತಾ ಇದ್ದಾರೆ.
ಇದು ನಾವು ಅದೇ ಹೇಳಿದ್ವಲ್ಲ, ಒಂದನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಸಾವಿರ ಜನಕ್ಕೆ. ಸಾವಿರ ಜನಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಖಾಲಿ ಆಗೋಯ್ತು. ಆವತ್ತಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಲ್ಲೇ ಮಾಡಿ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ. ನಾವು ಈಗ ಬೆಳಗ್ಗೆ ಆರು ಗಂಟೆಗೆ ಚಾಲನೆ ಮಾಡಿದ್ವಿ, ಸಂಜೆ ಆರು ಗಂಟೆ ತನಕ ಕೊಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀವಿ ಸರ್?
ಇದು ಹದಿನೈದನೇ ವರ್ಷ.
ಕೆಲವು ರಾಜಕಾರಣಿಗಳು ಅವರ ಕ್ಷೇತ್ರದಲ್ಲಿ ಮಾತ್ರ ಮಾಡ್ತಾರೆ, ನೀವು ಅನೇಕ ಕಡೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಬೆಳಕಿಗೆ ಬರ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಅಲ್ಲ, ನಾನು ಬಂದ್ಬಿಟ್ಟು ನಮ್ಮ ಕ್ಷೇತ್ರ ಅನ್ನೋದು ಈಗ ಬಂದಿರೋದು ಒಂದು ವರ್ಷದಿಂದ ಈಚೆಗಡೆಗೆ. ಈಗ ಇಡೀ ದೇಶನೇ ನಂದು, ಇಡೀ ನಾಡೇ ನಂದು, ಎಲ್ಲ ಕಡೆನೂ ಮಾಡಲಿಕ್ಕೆ ಭಗವಂತ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ. ಆ ಭಗವಂತ ಶಕ್ತಿ ಕೊಟ್ಟಿರೋ ತನಕ ಇಡೀ ದೇಶದಲ್ಲೂ ಮಾಡ್ತಾ ಇರ್ತೀವಿ, ನಾಡಲ್ಲೂ ಮಾಡ್ತಾ ಇರ್ತೀವಿ.
ಏನೆಲ್ಲ ವ್ಯವಸ್ಥೆ ಮಾಡಿದ್ರು ಸರ್ ಇವತ್ತು? ಏನ್ ವ್ಯವಸ್ಥೆ ಮಾಡಿದ್ರ ಫುಡ್?
ಎಷ್ಟು ಜನಕ್ಕೆ ಏನು?
ಇವತ್ತು ಬೆಳಗ್ಗೆ ಚಿತ್ರಾನ್ನ, ಸ್ವೀಟು ಹನ್ನೊಂದು ಗಂಟೆ ತನಕ, ಮತ್ತೆ ಪುಳಿಯೋಗರೆ, ಮತ್ತೆ ಸ್ವೀಟ್ ಪೊಂಗಲ್ಲು, ಈಗ ಅನ್ನ ಸಾಂಬಾರು, ಮೊಸರನ್ನ ವ್ಯವಸ್ಥೆ ಮಾಡಿದ್ದೀವಿ. ರಸಂ.
ಶಿವರಾತ್ರಿ ಬಿಟ್ಟು ಬೇರೆ ದಿನ ಯಾವಾಗ ಮಾಡ್ತೀರಾ ಸರ್ ಇಲ್ಲಿ?
ಇದು ರಥೋತ್ಸವ ನಡೆಯಬೇಕಾದ್ರೆ ಮಾಡ್ತೀವಿ.
ಸರ್,
ನಮ್ಮ ಅನ್ನಪೂರ್ಣೇಶ್ವರಿ
ಏನು ಸರ್ ವಿಶೇಷ?
ಅವ್ರನ್ನೇ ಕೇಳಬೇಕು ಏನು ವಿಶೇಷ ಅಂತ ಹೇಳ್ಬಿಟ್ಟು. ಇಲ್ಲಿ ಮತ್ತೆ ಇವರು ನಮ್ಮ ಹದಿನೈದು ವರ್ಷದಿಂದ ಇವರೇ ನಮಗೆ ಇಲ್ಲೆಲ್ಲ ಮಾಡ್ತಾ ಇರೋದು. ಅವರು ಒಂದು ಸಾವಿರ ಜನಕ್ಕೂ ಅವರೇ ಮಾಡಿಕೊಟ್ಟಿದ್ದು. ಆಮೇಲೆ ಅವರೇ ಈಗ ಇಲ್ಲೆಲ್ಲ ಡಿಸ್ಟ್ರಿಬ್ಯೂಷನ್ ಇವರೆಲ್ಲ ಇವರು ನಮಗೆ ತುಂಬ ವಾಲಂಟಿಯರ್ಸ್ ಆಗಿ ಬಂದು ಕೆಲಸ ಮಾಡ್ತಾರೆ. ಇವರದ್ದು ಇವ್ರ ಹೆಸರು ರುದ್ರೇಶ್ ಅಂತ ಹೇಳ್ಬಿಟ್ಟು.
ರಾಮಚಂದ್ರ, ಕೋಲಾರ ಜಿಲ್ಲೆ.
ಹಾಂ,
ರುದ್ರೇಶಣ್ಣ, ನೀವೊಂದು ಸ್ಟೇಟ್ಮೆಂಟ್ ಕೊಡಿ.
ರಾಮಚಂದ್ರ, ಕೋಲಾರ ಡಿಸ್ಟಿಕ್.